ಚಳ್ಳಕೆರೆಯಿಂದ ಮಾತಾಡ್ತಿರೋದು ಸೌಮ್ಯ, BasavaAcuAcademy ಸ್ಟೂಡೆಂಟ್. ಈ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಇವರಿಗೆ ಕಿಡ್ನಿ ಸ್ಟೋನ್ ಇತ್ತು, ಎರಡು ವೀಕ್ ಬಂದಿದ್ರು, ಅದರಲ್ಲೇ ಕ್ಲಿಯರ್ ಆಗಿದೆ. ಫಸ್ಟ್ ಅವ್ರಿಗೆ ಸಿಕ್ಸ್ ಎಂ ಎಂ ಇತ್ತು, ಆಪರೇಷನ್ ಮಾಡಿಸಿದ್ರು ಆಪರೇಷನ್ ಮಾಡಿಸಿದ್ರು ಮತ್ತೆ ಬಂದಿತ್ತಲ್ವಾ?
ಫಸ್ಟ್ ಸಿಕ್ಸ್ ಎಂ ಎಂ ಇತ್ತು. ಲೇಸರ್ ಆಪರೇಷನ್ ಅಂತೇಳಿ ಬ್ಲಾಸ್ಟ್ ಮಾಡಿಸಿದ್ವಿ, ಅದೆಲ್ಲ ಕಂಪ್ಲೀಟ್ ಕ್ಲಿಯರ್ ಆಯ್ತು. ಕ್ಲಿಯರ್ ಆದ್ಮೇಲೆ ಮತ್ತೆ ಒಂದು ವರ್ಷ ತನಕ ಪೇನ್ ಬಂದಿತ್ತು. ಏನ್ ಪೇನ್ ಬರುತ್ತೆ ಅಂತಂದು ಮತ್ತೆ ಮೇಡಮ್ ಅವ್ರು ಪರಿಚಯ ಆದ್ರು. ಸೊ ಈ ತರ ಇದೆ ತಗೊಳ್ಳಿ ಅಂತಂದ್ರು. ಮೇಡಮ್ ಏನೋ ಸೈಡ್ ಎಫೆಕ್ಟ್ ಇದೆಯಾ ಅಂತಂದು ಹೇಳಿದ್ವಿ. ಇಲ್ಲ, ಏನು ಸೈಡ್ ಎಫೆಕ್ಟ್ ಇರಲ್ಲ, ನಾನು ಗ್ಯಾರಂಟಿ ಕೊಡ್ತೇನೆ ಅಂತಂದು. ಮತ್ತೆ ಆಯ್ತು ನೋಡೋಣ ಅಂತಂದೇಳಿ ನೆಗ್ಲಿಜೆನ್ಸಿ ಮಾಡಿದ್ವಿ ತುಂಬಾ ದಿನ, ಒಂದ್ ಹದಿನೈದು ದಿನ. ಆಮೇಲೆ ಇದು ಇರ್ಬೋದು ನೋಡೋಣ, ಈ ಪೇನ್ ತಡ್ಕೊಳಕ್ಕಾಗದೆ ಬಂದೆ. ಟೂ ಟೈಮ್ ಕೊಟ್ರು, ಪರವಾಗಿಲ್ಲ, ಎಲ್ಲ ಕ್ಲಿಯರ್ ಇದೆ. ಆಮೇಲೆ ಯೂರಿನ್ ಪಾಸಿಂಗ್ ಪಾಸಿಂಗ್ ಮುಖಾಂತರ ಎರಡು ಕಲ್ಲು ಹೊರಗಡೆ ಬಂದ್ಬಿಟ್ಟು, ಸೊ ಇವಾಗ ಕ್ಲಿಯರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ಯಾವುದೇ ತರ ಸೈಡ್ ಎಫೆಕ್ಟ್ ಇಲ್ಲ, ಮತ್ತೆ ನೋವು ಏನಿಲ್ಲ.
ಅಲ್ಲ, ಫೋರ್ ಎಂ ಎಂ ಒಂದು ಟೂ
ಫೋರ್ ಎಂ ಎಂ ಒಂದು, ಟೂ ಎಂ ಎಂ ಒಂದು, ಎರಡು ಎರಡು ಸಲ ಬಂದ್ಬಿಟ್ಟು ಎರಡು ಯೂರಿನ್ ಮುಖಾಂತರ ಬಂದು
ಎರಡು ಯೂರಿನ್ ಮುಖಾಂತರನೇ ಹೊರಗಡೆ ಬಂದಿದೆ. ಎಲ್ಲಿ ಪ್ರೆಸ್ಸಿಂಗ್ ಪಾಯಿಂಟ್ ಒಂದು ಹೇಳಿದ್ವಿ, ಕಾಲಲ್ಲಿ ಒಂದು ಪ್ರೆಸ್ಸಿಂಗ್ ಪಾಯಿಂಟ್, ಮತ್ತೆ ಒಂದು ಮೆಂತೆ ಕಾಳು ಹಾಕಿದ್ವಿ, ಕಲರ್ಸ್ ಹಾಕಿದ್ವಿ.
ಪ್ರೆಸ್ಸಿಂಗ್ ಪಾಯಿಂಟ್ ಒಂದು ಹೇಳಿದ್ವಿ, ಮತ್ತೆ ಖಾಲಿ ಮತ್ತೆ ಇದು ಮೆಂತೆ ಕಾಳು ಹಾಕಿ ಮತ್ತೆ ಕಲರ್ಸ್ ಹಾಕಿದ್ವಿ. ಕಂಪ್ಲೀಟ್ ಕ್ಲಿಯರ್ ಆಗಿದೆ ಮೇಡಮ್, ಇವಾಗ ಚೆನ್ನಾಗಿದ್ದೀನಿ ಮೇಡಮ್,
ಆಪರೇಷನ್ ಮಾಡಿಸಿದ್ರು ಕೂಡ ಡಾಕ್ಟರ್ ಹೇಳ್ತಾರೆ ಮತ್ತೆ ಬರುತ್ತೆ ಕಿಡ್ನಿ ಸ್ಟೋನ್ ಅಂತ. ಹೋಪ್ಫುಲ್ ಆಗಿ ಹೇಳ್ತೀವಿ ನಾವೇನೆ, ಮತ್ತೆ ಕಿಡ್ನಿ ಸ್ಟೋನ್ ಬರಕ್ಕೆ ಚಾನ್ಸಸ್ ಇಲ್ಲ. ಎನರ್ಜಿ ಲೆವೆಲ್ ಅಲ್ಲಿ ಚೇಂಜಸ್ ಮಾಡಿರ್ತೀವಿ.
ಯಾವ ಸೈಡ್ ಎಫೆಕ್ಟ್ ಇಲ್ಲ, ಈಗ ಆರಾಮಿದೆ ಮೇಡಮ್.
ಯೂರಿನ್ ಮುಖಾಂತರನೇ ಅದು ಕಿಡ್ನಿ ಸ್ಟೋನ್ ಪಾಸ್ ಆಗಿದೆ.
ಯೂರಿನ್ ಮುಖಾಂತರ clear. Okay.
Okay, thank you sir, thank you.
Thank you.